ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಗುವಿಗೆ ದೃಷ್ಟಿ ಆದಾಗ ನಾವು ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ದೃಷ್ಟಿನ ತೆಗೆಯೋದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಗು ತುಂಬ ಹಠ ಮಾಡ್ತಾಯಿದ್ರೆ ಅಥವಾ ತುಂಬ ಚೆಂಡು ಹಿಡಿಯೋದು ಅಂತ ಹೇಳ್ತೀವಿ, ಚೆಂಡು ಹಿಡಿಯೋದು ಅಥವಾ ಊಟ ಮಾಡದೆ ಸುಮ್ಮನೆ ಅಳೋದು, ಅಥವಾ ಯಾರಾದ್ರು ನೆಂಟರುಗಳು ಬಂದಾಗ ಅವರ ಒಂದು ದೃಷ್ಟಿ ಮಗುಗೆ ತಾಗಿದಾಗ ಕೂಡ ಮಗು ಅಳ್ತಾ ಇರುತ್ತೆ. ಈ ರೀತಿಯ ತುಂಬ ಹಠ ಹಿಡಿತಿರುತ್ತೆ, ಏನು ಕೊಟ್ಟರು ತಿನ್ನೋದಿಲ್ಲ. ಸೊ ಈ ರೀತಿ ಇದ್ದಾಗ ನಾವು ಮನೆಯಲ್ಲಿ ಈಸಿಯಾಗಿ ಮಗುಗೆ ನಾವು ಆವಾಗವಾಗ ದೃಷ್ಟಿ ತೆಗೆಯೋದ್ರಿಂದ ಮಗುವಿಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಮೊದಲನೇದು ಉಪ್ಪು. ಈ ಉಪ್ಪನ್ನ ನಾವು ಎಡಗೈಯಲ್ಲಿ ನಾವು ಉಪ್ಪನ್ನ ತಗೊಂಡು ಮಗುವಿನ ಒಂದು ಬಲ್ ಎಡಗಡೆಯಿಂದ ಬಲಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ದೃಷ್ಟಿ ತೆಗೆದು ನಾವು ಸಿಂಕ್ನಲ್ಲಿ ಹಾಕೋದ್ರಿಂದ ಆ ಮಗುಗೆ ಯಾವುದೇ ದೃಷ್ಟಿ ತಗುಲಿದ್ರೂ ಅದು ಉಪ್ಪು ಹೆಂಗೆ ಕರಗುತ್ತೋ ಆ ರೀತಿ ಕರಗೋಗುತ್ತೆ ಅಂತ ಹೇಳ್ತಾರೆ. ಇದನ್ನು ಹಿರಿಯರು ಹೇಳ್ಕೊಂಡು ಬಂದಿರೋದು. ಸೊ ನಾವು ಕೂಡ ಅದನ್ನು ಪಾಲಿಸ್ಕೊಂಡು ಬಂದಿದ್ದೀವಿ. ಸೊ ಇದರಿಂದ ನಿಜವಾಗ್ಲೂ ಮಗು ಎಷ್ಟೇ ಚಂಡಿ ಹಿಡಿದಿದ್ರು, ಎಷ್ಟೇ ಹಠ ಮಾಡ್ತಿದ್ರು ಸ್ವಲ್ಪ ಕಮ್ಮಿ ಆಗುತ್ತೆ. ಇದರಿಂದ ಮಗುಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ, ಒಳ್ಳೆಯದಾಗುತ್ತೆ. ಸೊ ಇನ್ನು ಎರಡನೇ ಬಂದು ಪೊರ್ಕೆ ಕಡ್ಡಿ. ಈ ಪೊರ್ಕೆ ಕಡ್ಡಿ ಅಥವಾ ದೃಷ್ಟಿ ತೆಗೆಯೋ ಪೊರ್ಕೆ ಅಂತಲೇ ನಿಮಗೆ ಅಂಗಡಿನಲ್ಲಿ ಸಿಗುತ್ತೆ. ಅಥವಾ ಸಿಗಲಿಲ್ಲ ಅಂದರೆ ಈ ರೀತಿ ನಿಮ್ಮ ಮನೆಯಲ್ಲಿ ತೆಂಗಿನ ಗರಿಯಿಂದ ಮಾಡಿರೋಂತಹ ಪೊರ್ಕೆ ಕಡ್ಡಿ ಇರುತ್ತಲ್ವ, ಈ ಕಡ್ಡಿನ ಒಂದು ಐದರಿಂದ ಒಂದು ಒಂಬತ್ತು ಕಡ್ಡಿ ತೊಗೊಂಡು ಮಗುವಿನ ಸೇಮ್ ನಾವು ಹೇಳ್ದಂಗೆ ಎಡಗಡೆಯಿಂದ ಬಲಗಡೆಗೆ ಮೂರು ಸಲ, ಮೇಲ್ಗಡೆಯಿಂದ ಕೆಳಗಡೆಗೆ ಮೂರು ಸಲ ದೃಷ್ಟಿಯನ್ನು ತೆಗೆದು ಆ ತುದಿ ಇರುತ್ತಲ್ಲ, ಆ ತುದಿ ಏನಿದೆ ಅದನ್ನು ನಾವು ಸುಟ್ಟು ಒಂದು ಗೋಡೆಯಲ್ಲಿ ಮೂಲೆ ಒಂದು ಗೋಡೆ ಇರುತ್ತಲ್ಲ ಅಥವಾ ಯಾವುದೋ ಒಂದು ಮಾಮೂಲಿ ಈ ಥರ ಗೋಡೆ ಇರುತ್ತಲ್ಲ, ಅದರಲ್ಲಿ ಸುಟ್ಟು ಈ ರೀತಿ ನಿಲ್ಲಿಸ್ಬೇಕು. ಸೊ ಇದರಿಂದನೂ ಕೂಡ ಮಗು ಏನಾದರೂ ತುಂಬ ಸಿಡಿ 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 ಅಂತ ಇರುತ್ತಲ್ವ, ಯಾವಾಗಲೂ ಸುಮ್ಮನೆ ಕಿರಿಕಿರಿ ಅಂತ ಅಳ್ತಾನೆ ಇರುತ್ತೆ ಯಾವಾಗಲೂ, ಆ ಥರ ಇದ್ದಾಗಲೂ ಕೂಡ ಈ ರೀತಿ ಒಂದು ದೃಷ್ಟಿ ಪೊರ್ಕೆಯಿಂದ ತೆಗೆದಾಗ ಅಥವಾ ಹೊರಗಡೆ ಹೋಗಿ ಬಂದಿರ್ತೀವಿ ಅಂಥ ಟೈಮಲ್ಲೂ ಕೂಡ ನಾವು ಈ ಥರ ಮಾಡಿದಾಗ ದೃಷ್ಟಿ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಇನ್ನು ಮೂರನೇದು ಬಂದು ಕೆಂಪು ಹಾರತಿ. ಸೊ ಈ ಕೆಂಪು ಹಾರತಿನ ನಾವು ಯಾವ ರೀತಿ ಮಾಡೋದು ಅಂತಂದರೆ, ಇದನ್ನು ಒಂದು ತಟ್ಟೆ ತೊಗೊಂಡು ಇದಕ್ಕೆ ನೀರನ್ನು ಹಾಕಿ ಇದಕ್ಕೆ ಸ್ವಲ್ಪ ಸುಣ್ಣ ಅಥವಾ ಇದ್ದಿಲು, ಇದ್ದಿಲು ಸಿಗಲಿಲ್ಲ ಅಂತಂದರೆ ಸುಣ್ಣವನ್ನು ಹಾಕಿ, ಮತ್ತು ಒಂದು ಸ್ವಲ್ಪ ಚಿಟಿಕಿ ಅರಿಶಿಣ, ಈ ಮೂರೂ ಒಂದು ಸ್ವಲ್ಪ ನೀರು, ಸುಣ್ಣ ಮತ್ತು ಚಿಟಿಕಿ ಅರಿಶಿಣ, ಒಂಚೂರು ಇದ್ದಿಲಿದ್ರೆ ಹಾಕಿ, ಇಲ್ಲಾಂದರೆ ಬೇಡ. ಇದು ಮೂರನ್ನು ಹಾಕಿ ನಾವು ಕಲಿಸ್ತೀವಿ. ಕಲಿಸಿದಾಗ ಈ ರೀತಿ ಕೆಂಪು ಹಾರತಿ ರೆಡಿಯಾಗುತ್ತೆ. ಇದನ್ನು ಮಗುಗೆ ಮೇಲ್ಗಡೆಯಿಂದ ಕೆಳಗಡೆ ಮತ್ತು ಬ ಎಡಗಡೆಯಿಂದ ಬಲಗಡೆಗೆ ಮೂರು ಬಾರಿ ಇದನ್ನು ಕೂಡ ನಾವು ದೃಷ್ಟಿ ತೆಗೆದು ಇದನ್ನು ಮೂರು ದಾರಿ ಇರುವಂಥ ಜಾಗಕ್ಕೆ ಇದನ್ನು ನೀರನ್ನು ಬಿಸಾಕಬೇಕು. ಅಂದರೆ ಯಾರು ತುಳಿದೇ ಇರೋ ಜಾಗಕ್ಕೆ ಈ ನೀರನ್ನು ಹಾಕಬೇಕು. ಇದರಿಂದನೂ ಕೂಡ ದೃಷ್ಟಿ ನಿವಾರಣೆ ಆಗುತ್ತೆ. ಇನ್ನು ಇನ್ನು ಕೊನೆಯದು ನಾಲ್ಕನೇದು ಒಂದು ಚೆಂಬು ನೀರು, ಈ ಚೆಂಬು ಇರುತ್ತಲ್ವ, ಅದನ್ನು ತುಂಬ ಚೆಂಬು ನೀರು ತೊಗೊಳ್ಳಿ. ತೊಗೊಂಡು ಇದನ್ನು ಮೂಲೆ ಗೋ ನಮ್ಮ ಮನೆಯಲ್ಲಿ ಇರುವಂತಹ ಮೂಲೆ ಮೂಲೆ ಜಾಗಗಳಿಗೆ ಇದನ್ನು ಹಿಳಿ ತೆಗೆದು ಕೊನೆಯಲ್ಲಿ ಮಗುನ ಕೂರಿಸಿ ಆ ಮಗುಗೆ ಮೂರು ಬಾರಿ ಹಿಳಿ ತೆಗಿಬೇಕು. ಸೇಮ್ ಎಡಗಡೆಯಿಂದ ಬಲಗಡೆಗೆ ಮೂರು ಬಾರಿ, ಮೇಲುಗಡೆಯಿಂದ ಮೂರು ಬಾರಿ ತೆಗೆದು ದೃಷ್ಟಿ ತೆಗೆದು ಇದನ್ನು ನಾವು ಹಸಿರು ಗಿಡಕ್ಕೆ ನೀರು ಚೆಲ್ಲಬೇಕು. ತುಳಸಿ ಗಿಡಕ್ಕೆ ಹಾಕ ಹಾಕೋಕೆ ಹೋಗಬೇಡಿ. ಹಸಿರು ಗಿಡ ಯಾವುದು ಇರುತ್ತೆ, ಹಸಿರು ಗಿಡ ಇರುತ್ತಲ್ವ ನಿಮ್ಮ ಮನೆ ಮುಂದೆ ಬೆಳೆಸಿರೋಂಥ ಹಸಿರು ಗಿಡಗಳಾಗಿರ್ಬೋದು, ಅಥವಾ ನೀವು ಮೂರು ರೋಡ್ ಇರೋ ಅಂಥ ಜಾಗಕ್ಕೆ ಹೋಗಿ ನೀವು ಈ ನೀರನ್ನು ಹಾಕ್ಬೋದು. ಇದರಿಂದನೂ ಕೂಡ ದೃಷ್ಟಿ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ಗೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.